UPI ನಮ್ಮ ನಿತ್ಯ ವ್ಯವಹಾರದ ಭಾಗವೇ ಆಗ್ಬಿಟ್ಟಿರುವುದು ನಿಜ. ಆದರೆ ಮಾರ್ಚ್ ಕೊನೆಯಲ್ಲಿ ಮತ್ತು ಏಪ್ರಿಲ್ ಆರಂಭದಲ್ಲಿ ನಾಲ್ಕು ಬಾರಿ UPI ಕ್ರಾಶ್ ಆಯಿತು. ಅನೇಕ ಜನರ ವಹಿವಾಟುಗಳು ಸ್ಥಗಿತಗೊಂಡವು. ಪಾವತಿಸಿದಾಗ ಕೆಲವರ ಹಣ ಕಡಿತಗೊಳಿಸಲಾಯಿತೇ ಹೊರತು ಅವರು ಅದನ್ನ ಯಾರಿಗೆ ನೀಡೋಕೆ ಬಯಸಿದ್ರೋ ಅವರಿಗೆ ಸಿಗ್ಲಿಲ್ಲ. ಕೆಲವರಿಗೆ ಪಾವತಿ ಮಾಡೋಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಜನ UPI ಮೇಲೆ ಎಷ್ಟು ಅವಲಂಬಿತರಾಗಿದ್ದಾರೆ ಅಂತಂದ್ರೆ, ಅಕಸ್ಮಾತ್ UPI ಮೂಲಕ ಪಾವತಿ ಮಾಡುವುದು ಆಗದೇ ಇದ್ದಲ್ಲಿ ನಗದನ್ನಾದ್ರೂ ಕೊಡಬೇಕು ಅಂತಂದ್ರೆ ಪರ್ಸನ್ನು ಕೂಡ ಒಯ್ದಿರೋದಿಲ್ಲ. ಇದರಿಂದಾಗಿ ಜನ ಸಾಕಷ್ಟು ತೊಂದರೆಗಳನ್ನ ಎದುರಿಸಬೇಕಾಯ್ತು. ಯಾಕೆ ಹೀಗೆ ಕ್ರಾಶ್ ಆಯ್ತು ಅಂತ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ವಿಚಾರಿಸಿತು. ಆಗ ಅನೇಕ ಬ್ಯಾಂಕ್ಗಳು ಮತ್ತು ಫೋನ್ ಪೇ, ಜಿಪೇ, ಪೇಟಿಎಂ ಇತ್ಯಾದಿ ಪಾವತಿ ಗೇಟ್ವೇಗಳು ಹಣ ಬಂದಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ಪದೇ ಪದೇ ಪರಿಶೀಲಿಸ್ತಾ ಇರೋದು ಕಂಡು ಬಂತು. ಇದನ್ನ ಹಲವು ಬಾರಿ ಮಾಡಿದ್ರಿಂದ ಸಿಸ್ಟಮ್ ಕ್ರಾಶ್ ಆಯ್ತು. ಈಗ ಜೂನ್ ಹದಿನಾರರಿಂದ ಸರ್ಕಾರ ಕೆಲ ಬದಲಾವಣೆಗಳನ್ನ ಮಾಡೋಕೆ ನಿರ್ಧರಿಸಿದೆ. ಇದಾದ ಬಳಿಕ UPI ಸೇವೆ ತುಂಬಾ ಸುಧಾರಿಸಲಿದೆ ಅಂತ ಹೇಳಲಾಗ್ತಿದೆ. ಆಗ ವೇಗವೂ ಹೆಚ್ಚಲಿದೆ ಮತ್ತು ಬಹುಶಃ ಪಾವತಿ ವೈಫಲ್ಯದ ಪ್ರಮಾಣವು ಗಮನಾರ್ಹವಾಗಿ ತಗ್ಗಲಿದೆ ಅಂತ ಹೇಳಲಾಗ್ತಿದೆ. UPI ವಹಿವಾಟುಗಳು ನಿರಂತರವಾಗಿ ಹೆಚ್ಚುತ್ತಿರೋದ್ರಿಂದ ಹಣ ಬಂದಿದ್ಯಾ ಅಂತ ಮತ್ತೆ ಮತ್ತೆ ಪರಿಶೀಲಿಸೋದು ಸಿಸ್ಟಮ್ ಮೇಲೆ ಹೊರೆ ಉಂಟಾಗೋಕೆ ಕಾರಣವಾಗತ್ತೆ. ಇದರ ಜೊತೆಗೆ ಇನ್ನೊಂದು ಬೆಳವಣಿಗೆನೂ ಆಯ್ತು. ಎಲ್ಲಾ ಬ್ಯಾಂಕ್ಗಳು ಮತ್ತು ಕ್ಯೂಆರ್ ಕೋಡ್ ಸ್ಕ್ಯಾನ್ ಮೂಲಕ ಹಣ ಪಾವತಿ ಸೌಲಭ್ಯ ಕಲ್ಪಿಸುವ ಎಲ್ಲ ಸೇವಾ ಪೂರೈಕೆದಾರರನ್ನ ಒಳಗೊಂಡ ಭಾರತೀಯ ಪಾವತಿ ನಿಗಮ ಅಂದ್ರೆ ಪಿಸಿಐ ಒಂದು ಮಟ್ಟದ ಶುಲ್ಕ ವಿಧಿಸೋಕೆ ಅನುಮತಿ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿತು. ಸಿಸ್ಟಮ್ ಕ್ರಾಶ್ ಆಗದಂತೆ ವ್ಯವಸ್ಥೆಯನ್ನ ನಿರ್ವಹಿಸೋಕೆ ಹೆಚ್ಚಿನ ಹಣದ ಅಗತ್ಯ ಇರೋದ್ರಿಂದ ಈ ಸೇವೆಯ ಉಚಿತ ಬಳಕೆಗೆ ಅವಕಾಶ ನೀಡಕೂಡದು ಅನ್ನೋದು ಅದರ ಒತ್ತಾಯ. ಸರ್ಕಾರ ಇನ್ನೂ ಅದರ ಬಗ್ಗೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಆದರೆ ಸರ್ಕಾರ ಒಂದು ಪ್ರಮುಖ ಹೆಜ್ಜೆಯನ್ನ ಇಟ್ಟಿದೆ. ಅಂದ್ರೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಕೆಲ ಪ್ರಮುಖ ಕ್ರಮಗಳನ್ನ ತೆಗೆದುಕೊಂಡಿದ್ದು ಅವು ಜೂನ್ ಹದಿನಾರರಿಂದ ಜಾರಿಗೆ ಬರಲಿವೆ. ಇದರಲ್ಲಿ ಪ್ರಮುಖವಾಗಿದ್ದು ಅಂತಂದ್ರೆ ಎಪಿಐ ಅಂತ ಕರೆಯಲ್ಪಡುವ UPI ಸಂಬಂಧಿತ ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್. UPI ಅನ್ನ ಸ್ಕ್ಯಾನ್ ಮಾಡಿದಾಗ ಲಿಂಕ್ ಮಾಡಲಾಗಿರುವ ಬ್ಯಾಂಕ್ ಖಾತೆ ಮತ್ತು ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಮತ್ತಿತರ ಹಲವು ಪಾವತಿ ಸೇವಾ ಪೂರೈಕೆದಾರರ ನಡುವೆ ಸಂವಹನ ಏರ್ಪಡುತ್ತೆ. UPI ಅನ್ನ ಸ್ಕ್ಯಾನ್ ಮಾಡಿದಾಗ ಲಿಂಕ್ ಮಾಡಲಾಗಿರುವ ಬ್ಯಾಂಕ್ ಖಾತೆಯಿಂದ ಹಣ ಕಡಿತಗೊಳಿಸಲಾಗುತ್ತೆ. ಬ್ಯಾಂಕ್ ಖಾತೆ ಮತ್ತು UPI ಅಪ್ಲಿಕೇಶನ್ ನಡುವಿನ ಸಂವಹನದಲ್ಲಿ ಸಮಸ್ಯೆಗಳಿದ್ವು. ಆದ್ರಿಂದ ಈಗ ಎನ್ಪಿಸಿಐ ಅಂದ್ರೆ ಭಾರತದ ರಾಷ್ಟ್ರೀಯ ಪಾವತಿ ನಿಗಮ UPI ನ ಈ ಎಲ್ಲ ವಿಷಯಗಳನ್ನ ನೋಡ್ಕೊಳ್ಳುತ್ತೆ. ಬ್ಯಾಂಕ್ ಮತ್ತು ಗ್ರಾಹಕರು ಬಳಸುವ ಅಪ್ಲಿಕೇಶನ್ ನಡುವೆ ಸಂವಹನ ಹೆಚ್ಚು ವೇಗವಾಗುತ್ತೆ. ಇದರ ನೇರ ಪರಿಣಾಮ ಅಂದ್ರೆ ಪಾವತಿಗಳು ವೇಗವಾಗಿ ನಡೆಯುತ್ತೆ ಅಂತ ಹೇಳಲಾಗಿದೆ. ವಹಿವಾಟಿನ ಸಮಯದಲ್ಲಿ ಕಾಣಿಸಿಕೊಳ್ಳುವ ದೋಷಗಳನ್ನ ತಗ್ಗಿಸೋಕೆ ಸಾಫ್ಟ್ವೇರ್ನಲ್ಲಿ ಬದಲಾವಣೆಗಳನ್ನ ಮಾಡಲಾಗಿದೆ. ಎರಡನೇದಾಗಿ ವಿಳಂಬವನ್ನ ಕಡಿಮೆ ಮಾಡೋದು, ಅಂದ್ರೆ ಬ್ಯಾಂಕ್ ಮತ್ತು ಅವರ ವಹಿವಾಟಿನ ನಡುವೆ ಯಾವುದೇ ವಿಳಂಬ ಇರಬಾರದು. ಈಗ ಎನ್ಪಿಸಿಐ ಈ ಹೊಸ ಸಾಫ್ಟ್ವೇರ್ ಅನ್ನ ಜೂನ್ ಹದಿನಾರರಿಂದ ಜಾರಿಗೆ ತರೋದಾಗಿ ಹೇಳ್ತಿದೆ. ಪಾವತಿಗೆ ವಿನಂತಿಸೋದು ಮತ್ತು ಪಾವತಿ ಆಗೋದು ಮೂವತ್ತು ಸೆಕೆಂಡ್ಗಳಲ್ಲಿ ನಡೀತಿತ್ತು. ಅದೀಗ ಹತ್ತು ಸೆಕೆಂಡ್ಗಳಿಗೆ ತಗ್ಗಲಿದೆ ಅಂತ ಹೇಳಲಾಗಿದೆ. ಅಂದ್ರೆ ವೇಗ ಹೆಚ್ಚಾಗತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ ಪಾವತಿ ಮತ್ತು ಸಂಗ್ರಹ ವಿನಂತಿಗಳಿಗಾಗಿ ವಿಳಾಸ ದೃಢೀಕರಣ ಗರಿಷ್ಠ ಪ್ರತಿಕ್ರಿಯೆ ಸಮಯವನ್ನ ಹತ್ತು ಸೆಕೆಂಡ್ಗಳಿಗೆ ಹೊಂದಿಸಲಾಗುತ್ತೆ. ಆದ್ರಿಂದ ಹತ್ತು ಸೆಕೆಂಡ್ಗಳಲ್ಲಿ ಪಾವತಿ ಯಾರಿಗೆ ಆಗಬೇಕಿದೆಯೋ ಅವರು ವಾಸ್ತವವಾಗಿ ಅದೇ ವ್ಯಕ್ತಿನೋ ಅಥವಾ ಅಲ್ವೋ ಅಥವಾ ಅದು ಬ್ಯಾಂಕ್ ಅಥವಾ ಅಲ್ವೋ ಅನ್ನೋದು ತಿಳಿಯುತ್ತೆ. ಯಾರದ್ದೇ ಸಂಖ್ಯೆಯನ್ನ ಸ್ಕ್ಯಾನ್ ಮಾಡಿ ಅವರಿಗೆ ನಿಜವಾಗಿಯೂ ಖಾತೆ ಇದೆಯಾ ಅಥವಾ ಇಲ್ವಾ ಅಂತ ನೋಡ್ಬೋದು.
ಇದೆಲ್ಲವೂ ಹತ್ತು ಸೆಕೆಂಡ್ಗಳಲ್ಲಿ ಆಗತ್ತೆ. ಅದಕ್ಕಿಂತಲೂ ಕಡಿಮೆನೆ ಹೊರತು ಹೆಚ್ಚು ಸಮಯವನ್ನ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಬ್ಯಾಂಕ್ ಪಾವತಿ ಮಾಡಲಾಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ಪರಿಶೀಲಿಸಬೇಕಾದ್ರೆ ಮೊದಲು ತೊಂಬತ್ತು ಸೆಕೆಂಡ್ಗಳಷ್ಟು ಕಾಯಬೇಕಿತ್ತು. ಈಗ ಈ ವಿಂಡೋವನ್ನ ನಲವತ್ತೈದರಿಂದ ಅರವತ್ತು ಸೆಕೆಂಡ್ಗಳಿಗೆ ಇಳಿಸಲಾಗಿದೆ. ಈಗಾಗಲೇ ಹೇಳಿದಂತೆ UPI ಸಿಸ್ಟಂನಲ್ಲಿ ಲೋಡ್ ಇದ್ದ ಕಾರಣ ಕ್ರಾಶ್ ಆಗಿತ್ತು. ಇದನ್ನ ನಿವಾರಿಸೋದು ಕೂಡ ಬ್ಯಾಂಕ್ಗಳದ್ದೇ ಜವಾಬ್ದಾರಿ. ಸಣ್ಣ ಬ್ಯಾಂಕ್ಗಳು ಹತ್ತತ್ತು ಸೆಕೆಂಡ್ಗಳು, ಹದಿನೈದು ಹದಿನೈದು ಸೆಕೆಂಡ್ಗಳಲ್ಲಿ ಇಷ್ಟೆಲ್ಲ ಕೆಲಸಗಳನ್ನ ತ್ವರಿತವಾಗಿ ಮಾಡಬಲ್ಲ ಸಾಫ್ಟ್ವೇರ್ ವ್ಯವಸ್ಥೆ ಹೊಂದಿದ್ಯಾ? ಹೊಂದಿಲ್ಲದೆ ಇದ್ದಲ್ಲಿ ಅವು ತಮ್ಮ ಸಿಸ್ಟಮ್ ನವೀಕರಿಸಬೇಕಾಗತ್ತೆ. ಹೀಗಾಗಿ ಅವು ಅದನ್ನ ಮಾಡೋಕೆ ಸಾಧ್ಯವಿಲ್ಲ ಅನ್ನೋ ಕಾರಣದಿಂದ UPI ಕೆಲಸ ಮಾಡೋದನ್ನ ನಿಲ್ಲಿಸುವ ಪರಿಸ್ಥಿತಿ ಉದ್ಭವಿಸೋದಿಲ್ಲ. ಅನೇಕ ತಂತ್ರಜ್ಞಾನ ತಜ್ಞರು ಕೂಡ ಇದರ ಬಗ್ಗೆ ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ನಾಲ್ಕು ಬಾರಿ UPI ಕ್ರಾಶ್ ಆದ ಬಳಿಕ ಎನ್ಪಿಸಿಐ ಇದನ್ನೆಲ್ಲ ಸರಿಪಡಿಸೋಕೆ ಸಂಪೂರ್ಣ ತೊಡಗಿಸಿಕೊಂಡಿದೆ. ಸಾಕಷ್ಟು ಚರ್ಚೆಯ ನಂತರ ಈ ಎಲ್ಲವನ್ನು ಸಾಫ್ಟ್ವೇರ್ನಲ್ಲಿ ನವೀಕರಿಸಬೇಕು ಅನ್ನೋ ತೀರ್ಮಾನಕ್ಕೆ ಬರಲಾಗಿದೆ. ಜೂನ್ ಹದಿನಾರರ ಬಳಿಕ UPI ಸೇವೆಯಲ್ಲಿ ದೊಡ್ಡ ಸುಧಾರಣೆ ಆಗಲಿದೆ ಅಂತ ನಿರೀಕ್ಷಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.